ಬದುಕಿನ ಸೌಂದರ್ಯ ಹೆಚ್ಚಿಸೋದು. ಮೈ ಸೌಂದರ್ಯ ಹೆಚ್ಚಿಸೋದು ಬೇರೆ, ಇಡೀ ಬದುಕಿನ ಸೌಂದರ್ಯ ಹೆಚ್ಚಿಸೋದು ಬೇರೆ. ಸೌಂದರ್ಯ ಹೆಚ್ಚಿಸೋದಂದ್ರೆ ಏನು? ಅದನ್ನು ನೋಡಿದರೆ ನಮಗೆ ಸಂತೋಷ ಆಗಬೇಕು. ಅದಕ್ಕೆ ಸೌಂದರ್ಯ ಹೆಚ್ಚಿಸೋದು, ಹೆಚ್ಚು ಹೆಚ್ಚು ಸಂತೋಷ ಆಗಬೇಕು. ಹೂವ ನೋಡ್ತೇವೆ, ನಮಗೆ ಸಂತೋಷ ಆಗ್ತದೆ. ಇಲ್ಲ, ಒಂದು ಗಿಡ ಇರ್ತದೆ, ವಸಂತ ಋತು ಬರ್ತದೆ, ಅದರ ಮೈ ತುಂಬ ಚಿಗುರು ಹೊಡಿತಾವ, ಹೂಗಳಾಗ್ತವ. ಅದನ್ನು ನೋಡಿದಾಗ ಆ ಗಿಡ, ಅಂಥ ಗಿಡ, ಶೃಂಗರಿತ ಗಿಡ ನೋಡಿದಾಗ ನಮಗೆ ಸಂತೋಷ ಆಗ್ತದೆ. ಆ ಸಂತೋಷ ಕೊಡುವಂಥ ಒಂದೇನು ರಚನಾ ಅದ, ಗುಣ ಅದ, ಅದು ಶೃಂಗಾರ. ಹಾಗೆ ನಮ್ಮ ಬದುಕ ನಮಗೆ ಸಂತೋಷ ಕೊಟ್ಟಿತು ಅಂದ್ರೆ ನಮ್ಮ ಬದುಕ ಶೃಂಗಾರಗೊಂಡದ, ಶೃಂಗರಿತವಾಗ್ಯದ, ಸುಂದರ.